ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಮೊಟ್ಟ ಮೊದಲನೇದಾಗಿ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ರಾಜ್ಯ ಮಟ್ಟದ ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಹರಿಹರ ಗೋಖಲೆಣ್ಣವರ ನೇತೃತ್ವದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸದಾಶಿವ ಆಯೋಗ ಸುಪ್ರೀಂ ಕೋರ್ಟ್ನ ನ್ಯಾಯದ ಒಂದು ತೀರ್ಪಿನ ಹಂತವಾಗಿ ಬೀದರ್ ಜಿಲ್ಲೆಯಲ್ಲಿ ಒಂದು ಮ, ವರ್ಗೀಕರಣವನ್ನು ರಾಜ್ಯದಲ್ಲಿ ಕೂಡ ಪ್ರಕಟಿಸಬೇಕಂತೇಳಿ ರಾ- ಹರಿಹರಣ್ಣ ಗೋಖಲೆ ಅಣ್ಣವರು ರಾಜ್ಯದ ಒಂದು ದ- ದಲಿತ ಸಂಘರ್ಷ ಸಮಿತಿಯ ಮೂಲಕ ನಮ್ಮನ್ನು ಆಹ್ವಾನಿಸಿ, ಜಾಂಬವ ಯುವ ಸೇನೆಯ ಜಿಲ್ಲಾಧ್ಯಕ್ಷರಾಗಿ ನಾನು ಇವತ್ತು ಈ ಸಂಘ ಈ ಜ- ಈ ಹೋರಾಟಕ್ಕೆ ನಮ್ಮದು ಸಹ ಬೆಂಬಲ ಇದೆ. ನಾವು.
ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿ ರಾಜ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ಮೂವತ್ತು ಜಿಲ್ಲೆಗಳಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ಏನು ತೀರ್ಪು ಕೊಟ್ಟಿತ್ತು, ಆಯಾ ರಾಜ್ಯಗಳು ಒಳ ಮೀಸಲಾತಿ ಅದು ಪರಿಶಿಷ್ಟ ಜಾತಿಯಲ್ಲಿ ಮಾಡಬೇಕಂತ ತೀರ್ಪು ಕೊಟ್ಟು ಪ್ರಯುಕ್ತವಾಗಿ ಆ ಎನ್ ಮೂರ್ತಿಯವರ ಕಾಲಿನ ಒಂದು ರಾಜ್ಯ ಕಾಲಿನ ಮೇರೆಗೆ ಇಲ್ಲಿ ದಲಿತ ಸಂಘರ್ಷ ಎನ್ ಮೂರ್ತಿ ಜಿಲ್ಲಾಧ್ಯಕ್ಷರಾದ ನಮ್ಮ ಸಹೋದರರು ಮತ್ತು ಹರಿಹರ ಗೋಖಲೆ ಅವರು ನೇತೃತ್ವದಲ್ಲಿ ನಿಮ್ಮ ಸಹಕಾರ ಇರಬೇಕಣ್ಣ ಅಂದಾಗ ನಾನು ಮನಪೂರ್ವಕ ಒಪ್ಕೊಂಡು ಅವ್ರು ಕಲ್ಯಾಣದವರಿದ್ದಾರೆ. ವರ್ಷ ಈ ಅಧಿವೇಶನ ಈ ಕರೆಯೋದ್ರ ಒಳಗಾಗಿ ನೀವು ಏನಾದರೂ ನಮ್ಮ ಒಳ ಮೀಸಲಾತಿ ಎ ಬಿ ಸಿ ವರ್ಗೀಕರಣ ಮಾದಿಗರೆ ಮತ್ತು ಸಂಬಂಧಪಟ್ಟ ಜಾತಿಗಳಿಗೆ ಕೊಡೋದಕ್ಕೆ ನಾವು ಹೋದ್ರೆ ನಾವು ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡಿ ಮತ್ತು ವಿವಿಧ ರೂಪಗಳಾಗಿ ನಾವು ಹೋರಾಟ ಮಾಡಕ್ಕಂತ ಇಷ್ಟಪಡ್ತೀನಿ. ಈ ಸಭೆಗೆ ಏನಂದ್ರೆ ನಮ್ಮ ಶ್ರೀಮಂಡಲ ಅವರು, ನಮ್ಮ ಶ್ರೀಮಂಡಲ ಇರ್ಬೋದು, ನಾವು ಜೀವನ್ ಚಿಂದ್ರಿ ಇರ್ಬೋದು, ಮತ್ತು ನಮ್ಮ ಭೀಮಸಾಯ ಕಡಚುಳಿ ಇರ್ಬೋದು, ನಮ್ಮ ಧನರಾಜ್ ಇರ್ಬೋದು, ಆ ಮತ್ತು ನಮ್ಮ ಶಿರೋಮಣಿ ಇರ್ಬೋದು, ಎಲ್ಲ ಸಮಾಜದವರು ಮತ್ತು ಎಲ್ಲ ಸಂಘಟನೆಗಳು ಬೆಂಬಲ ಕೊಟ್ಟು ಇದೊಂದು ಯಶಸ್ವಿಯಾಗಿ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನಮ್ಮ ರಾಜ್ಯಕ್ಕೆ ಆ, ಧನ್ಯವಾದಗಳು. ಕನ್ನಡ ಮಾತಿಗೆ ವಿನಾಯ. ಜೈ ಹಿಂದ್, ಜೈ ಭಾರತ್, ಜೈ ಮಾದಿಗ. ಹೋರಾಟ ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಂದ್ರೆ ಅನ್ಯಾಯ. ಅಯ್ಯಯ್ಯೋ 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 ಅನ್ಯಾಯ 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 ಅನ್ಯಾಯ. ದಲಿತರ ಮೇಲೆ ಅನ್ಯಾಯ, ಮಾದಿಗರ ಮೇಲೆ ಅನ್ಯಾಯ, ಮೀಸಲಾತಿ ಮೇಲೆ ಅನ್ಯಾಯ, ಮೀಸಲಾತಿ ಮೇಲೆ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ ಅವಾಜು, ಅರೆ ಅವಾಜು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಎನ್ ಮೂರ್ತಿ ನಮ್ಮ ರಾಜ್ಯ ಅಧ್ಯಕ್ಷರಾದ ಅವರ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಮ್ಮ ಒಳ ಮೀಸಲಾತಿ ಹೋರಾಟ ರಾಜ್ಯ ಪ್ರತಿಭಟನೆ, ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ಪ್ರತಿಭಟನೆ. ಇವಾಗ ಮಾದಿಗ ಸಮಾಜದ ಅನ್ಯಾಯ ಆಗ ಆಗಿದೆ ಅಂತಂದು ಈಗ ಬ- ಆಂಧ್ರ ಪ್ರದೇಶ ಎಲ್ಲ ನ್ಯಾಯ ಆಗ್ಯದ ಕಡೆ, ನಮ್ಮ ಕರ್ನಾಟಕದಾಗ ಇಲ್ಲೇ ನಮ್ಗೆ ಅನ್ಯಾಯ ಆಗಿದೆ. ನಮ್ಮ ಮಾದಿಗ ಸಮಾಜಕ್ಕೂ ಸಿದ್ದರಾಮಯ್ಯ ಅವರು ಡಿ ಸಿ ಮುಖಾಂತರ ಸಿದ್ದರಾಮಯ್ಯವರಿಗೆ ನಾವು ಮನವಿ ಮಾಡ್ತಾ ಇದ್ದೆವು, ಅವ್ರು ನಮಗೆ ನ್ಯಾಯ ಒದಗಿಸಿ ಕೊಡಬೇಕು. ಯಾಕಂದರೆ ಭಾಳ ದಿವಸ ಆಯಿತು, ಅಲ್ಲಿ ಆಂಧ್ರ ಪ್ರದೇಶದಾಗ ಟ್ವೆಂಟಿ ಫೋರ್ ಅವರ್ಸ್ದಾಗ ಆದೇಶ ಮಾಡಿ ಅವ್ರಿಗೆ ನ್ಯಾಯ ಸಿಕ್ಕಿದೆ. ನಮ್ಮ ಸುಮಾರು ಒಂದು ತಿಂಗಳ ಮೇಲ್ಪಡೆ ಆಯಿತು ಸುಪ್ರೀಂ ಕೋರ್ಟ್ ಆದೇಶ ಆಗಿ, ನಮಗೆ ಇನ್ ಇಲ್ಲಿವರೆಗೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ನಮಗೆ ನ್ಯಾಯ ಸಿ ಕೊಡಬೇಕು. ಸಿದ್ದರಾಮಯ್ಯ ಅವರಿಗೆ ಡಿ ಸಿ ಮೇಡಮ್ ಅವ್ರ ನಿಂದು ಮನವಿ ಪತ್ರ ಸಲ್ಲಿಸುತ್ತೇವೆ.
ಜೈ ಭೀಮ್.
ಜೈ.
ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಡಾಕ್ಟರ್ ದಾದಾ ಸಾಹೇಬ್ ಅಂಬೇಡ್ಕರ್ ವತಿಯಿಂದ ನಾವು ಈ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಮಾದಿಗ ಸಮಾಜದಿಂದ ಏನಂತಂತಂದ್ರ ನಮಗೇನು ಅನ್ಯಾಯ ಆಗ್ತಾ ಇದೆ, ಅದಕ್ಕೆ ನಂತರ ಅನ್ಯಾಯದ ವಿಷಯವಾಗಿ ನಾನು ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ಅಧ್ಯಕ್ಷರಾಗಿ ಇರ್ತಕ್ಕಂಥ ಶಿರೋಮಣಿ ಶ್ರೀಮಂಡಲ್ ಅವ್ರ ಕಡೆಯಿಂದ ನಾವು ನಮ್ಮ ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ನಾವು ಕೂಡ ಬೆಂಬಲ ಮಾಡ್ತಾ ಇದ್ದೀವಿ. ಎಲ್ಲಿವರೆಗಿದು ಡಿ ಸಿ ಮುಖಾಂತರ ನಾವು ಸರ್ಕಾರಕ್ಕೆ ಗ- ಗಮ ಗ- ಗಮನ ಬರೋದಿಲ್ಲ, ಅಲ್ಲಿವರೆಗೆ ಏನಂತ ನಾವು ಹೋರಾಟ ಸಿದ್ಧರಾಗಿ ಮಾಡ್ತೀವಿ ಸ್ಟೇಟ್ನಲ್ಲಿ. ಯಾಕಂತಂದ್ರ ಆಂಧ್ರದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಇಪ್ಪತ್ನಾಲ್ಕು ಗಂಟೆದಲ್ಲಿ ಅಲ್ಲಿ ನ್ಯಾಯ ಸಿಕ್ಕಿದೆ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಆದ್ರೆ ಏನಂತಂದ್ರ ನಮಗೆ ಎಲ್ಲಿವರೆಗೆ ಇದು ಸಿಗೋದಿಲ್ಲ ಅಂತಂದ್ರೆ ನಾವು ಸ್ಟೇಟ್ ಲೆವೆಲ್ನಲ್ಲಿ ಕೂಡ ನಮ್ದು ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ನಾವು ಬೆಂಬಲ ಕೊಡ್ತೀವಿ. ಇದಕ್ಕೆ ಅನ್ಯಾಯ ಆಗ್ತಾ ಇದೆ, ಇದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು, ಸರ್ಕಾರ ಇದಕ್ಕೆ ಸಹಕಾರ ಕೊಡ್ಬೇಕಂತ ಕೇಳ್ತೀನಿ. ಯಾಕಂತಂದ್ರೆ ಮಲ್ತಾಯಿ ಧೋರಣೆ ಮಾಡಬಾರ್ದು. ಯಾಕಂದ್ರೆ ನಾವು ಇದಕ್ಕೆ ಏನ್ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಹತ್ರ ಏನು ಏನು ಕಲ್ಬಿದಿ ಇದೆನಾ, ನಿಮ್ಮಲ್ಲಿ ಏನು ಕಪಟಗಳಿವೆ ಅಂತ ನಮ್ಗೆ ಗುರ್ತಾಗ್ತಾ ಇಲ್ಲ. ಅದಕ್ಕೆ ಅಂದ್ರೆ ದಯವಿಟ್ಟು ಅಂದ್ರೆ ನಮ್ಮ ಮಾದಿಗ ಸಮಾಜಕ್ಕ ನೀವು ನ್ಯಾಯ ಕೊಡ್ಬೇಕಂತ ಹೇಳಿ ನಾವು ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ನಿಮ್ಗೆ ವಂದನೆ ಸಲ್ಲಿಸ್ತೀನಿ. ಜೈ ಕ್ರಿಸ್ತ್, ಜೈ ಹಿಂದ್, ಜೈ ಕರ್ನಾಟಕ.